ದೇವ್ರನ್ನ ಪೂಜೆ ಮಾಡಿದ್ರೆ ಮೂಢನಂಬಿಕೆ ಅಂತ ಹೇಳೋರೆಲ್ಲ ಏನು ಹೇಳಬೇಕು ಅಂತ ಗೊತ್ತಾಗಲ್ಲ. ನಾವು ಯಾವತ್ತಾದ್ರೂ ದೇವ್ರಿಗೆ ಪೂಜೆ ಮಾಡ್ತೀವಲ್ಲ, ಹಬ್ಬಗಳನ್ನ ಏಂತಕ್ಕೆ ಮಾಡ್ತೀವಿ ಮತ್ತೆ? ಹಾಗಾದ್ರೆ ಅದೆಲ್ಲ ಮೂಢನಂಬಿಕೆನಾ?
ಈ ದೇವರ ವಿಡಿಯೋ ನಿಮ್ಮ ಹತ್ರ ಬಂದಿದೆ ಅಂದ್ರೆ ಅದು ನಿಮ್ಮ ಅದೃಷ್ಟ. ನಿಮ್ಮ ಲೈಫಲ್ಲಿ ನೀವು ಏನೇ ಕೆಲಸ ಮಾಡಬೇಕಾದ್ರೂ ಇಲ್ಲಿಗೆ ಒಂದ್ಸಲ ಭೇಟಿ ಮಾಡಿ ಬರವಣಿಗೆಯ ಪ್ರಶ್ನೆ ಕೇಳಿ. ಅದಕ್ಕೂ ಮುನ್ನ ಜೈ ವಿದ್ಯಾ ಚೌಡೇಶ್ವರಿ ಅಂತ ಕಮೆಂಟ್ ಮಾಡಿ ಐದು ಜನರಿಗೆ ಶೇರ್ ಮಾಡಿ. ಇಲ್ಲಿಗೆ ಬಂದು ಬರವಣಿಗೆಯ ಪ್ರಶ್ನೆ ಕೇಳಿ ಜೀವನದಲ್ಲಿ ಒಳಿತನ್ನ ಕಂಡವರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಒಂದು ಹುಲ್ಕಡ್ಡಿ ಕೂಡ ದೇವರ ಪರ್ಮಿಷನ್ ಇಲ್ಲದೆ ಅಲ್ಲಾಡೋದಿಲ್ಲ. ಸೊ ಆ ಥರ ಇದ್ದಾಗ ನಾವೇನು ಇಲ್ಲ ಅಲ್ಲ.
ಸರ್, ಎಲ್ಲಾನು ನಂಬಿಕೆ ಮೇಲೆ ಡಿಪೆಂಡ್ ಆಗಿರುತ್ತೆ ಸರ್. ಮೂಢನಂಬಿಕೆ ಅನ್ನೋದು ಬೇರೆ, ನಂಬಿಕೆ ಅನ್ನೋದು ಬೇರೆ. ನಂಬಿಕೆ ಇಲ್ಲ ಅಂತಂದ್ರೆ ಜಗತ್ತಲ್ಲಿ ನಾಳೆ ನಾನು ಬದುಕ್ತೀನಾ ಇಲ್ವಾ ಅನ್ನೋದೇ ಸುಳ್ಳು ಆಗ್ಬಿಡುತ್ತೆ.
ತುಂಬ ಪಾಸಿಟಿವ್ ವೈಬ್ಸ್ ಇದೆ. ನಾವು ಇನ್ಸ್ಟಾಗ್ರಾಮಲ್ಲಿ ನೋಡಿ ಬಂದಿದ್ದು. ತುಂಬ ಜನ ಶಕ್ತಿ ದೇವತೆ ಅಂತ ಹೇಳಿದ್ದಾರೆ. ತುಂಬ ಜನ ನೋಡಿದ್ರೆ ಗೊತ್ತಾಗ್ತಿದೆ ಎಲ್ಲ ಒಳ್ಳೇದಾಗಿರೋದಕ್ಕೆ ಬಂದಿದ್ದಾರೆ ಅನ್ಸುತ್ತೆ. ನಾವು ಲಾಸ್ಟ್ ಟೈಮ್ ಬಂದಾಗ ನಾವು ಗುರುಗಳ ಹತ್ರ ಪ್ರಶ್ನೆ ಕೇಳಿದ್ವಿ. ಅವ್ರು ನಮ್ಗೇನು ಪ್ರಾಬ್ಲಮ್ ಇದೆ ಅಂತ ಅವರೇ ಹೇಳ್ಬಿಟ್ರು. ನಾವೇನು ಮಾತಾಡಿಲ್ಲ, ನಾವಿಲ್ಲಿ ಯಾರ ಹತ್ರನೂ ಮ- ಮಾತಾಡಿಲ್ಲ. ಅದರಿಂದ ಸ್ವಲ್ಪ ನಂಬಿಕೆ ಬಂತು. ಸೊ ದೇವ್ರ ಹತ್ರ ಬಂದಿದ್ದೀವಿ. ಇಲ್ಲಿ ಇವತ್ತು ಬಂದು ಮಡ್ಲಕ್ಕಿ ಸಲ್ಸಿ ಅಂತ ಹೇಳಿದ್ರು, ಬಂದು ಮಡ್ಲಕ್ಕಿ ಸಲ್ಸಿದೀವಿ. ಸೊ ಒಳ್ಳೇದಾಗುತ್ತೆ ಅಂತ ನಂಬಿದೀವಿ. ನಂಬಿಕೆ ಇದ್ರೆ ನಂಬಿಕೆ, ನಂಬಿಕೆ ಇಲ್ಲ ಅಂದ್ರೆ ಮೂಢನಂಬಿಕೆ. ನಂಬಿಕೆ ಇದ್ರೇನೆ ನಂಬಿಕೆ. ಸೊ ನಾವು ಯಾವತ್ತು ಇವಾಗ ಗಾಳಿ ಇದೆ ಅಂತ ನಂಬ್ತೀವ? ಇದೆ ಅಲ್ವಾ? ಹಾಗೇನೆ ದೇವ್ರಿದ್ರೆ ಅಂತ ನಂಬ್ತೀವಿ ಅಂದ್ರೆ ನಂಬ್ತೀವಿ, ಇಲ್ಲ ಅಂದ್ರೆ ಇಲ್ಲ. ಸೊ ನಮಗೆ ನನಗೆ ಏಂತಕ್ಕೆ ನಾನು ಲಾಜಿಕ್ ಆಗಿ ಥಿಂಕ್ ಮಾಡೋಳು. ನನಗೂ ಇದು ಫಸ್ಟ್ ಟೆಸ್ಟ್ ಮಾಡ್ಬೇಕಂತಾನೆ ಬಂದಿದ್ದು. ಬಟ್ ದೇವ್ರ ಮುಂದೆ ನಿಂತ ಮೇಲೆ ಗುರುಗಳು ನಾವು ನಮ್ದು ಕಷ್ಟ ನಾನೇನು ಕೇಳ್ಕೊಂಡು ಬಂದಿದ್ದು ಅದನ್ನೇ ಅವ್ರು ಬಾಯ್ಬಿಟ್ಟು ಫುಲ್ ಹೇಳ್ಬಿಟ್ರು. ನಾವು ಯಾರ ಹತ್ರನೂ ಮಾತಾಡಿಲ್ಲ, ಏನೂ ಹೇಳಿಲ್ಲ. ಸೊ ಅದರಿಂದ ನಂಬಿಕೆ ಬಂದಿದೆ. ಸೊ ನೀವು ಬನ್ನಿ, ಟೆಸ್ಟ್ ಮಾಡೋಕ್ಕಾದ್ರೂ ಬನ್ನಿ, ಅಥವಾ ಒಳ್ಳೇದು ಮಾಡುತ್ತೆ ಅಂತ ಅನ್ಕೊಂಡಾದ್ರೂ ಬನ್ನಿ. ದೇವ್ರು ಒಳ್ಳೇದು ಮಾಡ್ತಾರೆ ಅಂತ ನಂಬಿ, ಅಳ್ಳ ನಮ್ಮ ಒಳ್ಳೇದಾಗೇ ಆಗುತ್ತೆ ಅಂತ ನಾನು ನಂಬಿದ್ದೀನಿ. ಸೊ ತುಂಬ ಪ್ರಶಾಂತವಾಗಿತ್ತು, ತುಂಬ ಪಾಸಿಟಿವ್ ವೈಬ್ಸ್ ಬಂತು. ಆ್ಯಂಡ್ ಇನ್ನೂ ಒಂದೇನು ಅಂತಂದರೆ, ಈ ದೇವಸ್ಥಾನದಲ್ಲಿ ಗೋಮ ಗೋ ಮ- ಮಾತೆ ಪೂಜೆ ಮಾಡ್ತಾರೆ. ಸೊ ನಾವು ಹಳ್ಳಿಯವರೇನೆ, ಸೊ ನಮಗೂ ಗೋಮಾತೆ ಎಷ್ಟು ಅಂತ ಗೊತ್ತು, ಕಾಮಧೇನು ಅಂತ ಗೊತ್ತು. ಸೊ ಬಟ್ ನಾವು ಯಾವತ್ತೂ ಹಾಗೆ ಪೂಜೆ ಮಾಡಲ್ಲ, ಅವು ಹಳ್ಳಿಗಳಲ್ಲೆಲ್ಲ ಮಾಡ್ತಾರೆ. ಬಟ್ ಇಲ್ಲಿ ಗೋಮಾತೆಯಿಂದನೇ ಪೂಜೆ ಶುರು ಮಾಡೋದ್ರಿಂದ ಅದೊಂದು ಒಳ್ಳೆ ವೈಬ್ಸ್ ಇದೆ ಅಂತ ನಂಬಿದ್ದೀವಿ. ಸೊ ತುಂಬ ತುಂಬ ಒಳ್ಳೆ ವೈಬ್ಸ್ ಇದೆ, ನನಗಂತೂ ತುಂಬ ಇಷ್ಟ ಆಯಿತು. ಸೊ ಇನ್ನು ಬರ್ತಾನೆ ಇರ್ತೀನಿ, ದೇವ್ರ ದಾ ತಾಯಿ ಒಳ್ಳೇದು ಮಾಡ್ತಾಳೆ ಅಂತಾನೆ ಅನ್ಕೊಂಡಿದ್ದೀನಿ.
ಇದು ಸೆಕೆಂಡ್ ಟೈಮ್ ಬರ್ತಾ ಇರೋದು. It's a great divine feeling. It's a great aura is really good here and I feel ಎಲ್ಲರೂ ಯಾರ ಎಲ್ಲರೂ ಬರಬೇಕು ಇಲ್ಲಿ, ಡಿವೈನ್ ಬ್ಲೆಸ್ಸಿಂಗ್ಸ್ನ ತಗೋಬೇಕು. ಅಂದರೆ ಈ ಒನ್ಸ್ ನೀವು ಇಲ್ಲಿ ಬಂದಮೇಲೆ ನೀವು ಎಕ್ಸ್ಪೀರಿಯನ್ಸ್ ಮಾಡೋಕ್ಕಾಗೋದು ದಟ್ ಏನು ಫೀಲ್ ಆಗ್ತಾ ಇದೆ ನಿಮಗೆ ಇಲ್ಲಿ ಅಂತ. I think blessing is the great thing that you have here. So ಬನ್ನಿ, ಬ್ಲೆಸ್ಸಿಂಗ್ಸ್ ತೊಗೊಳ್ಳಿ, ಹೋಗಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಕಮರ್ಷಿಯಲ್ ಇಲ್ಲ ದೇವಸ್ಥಾನ.
ಯೂಶ್ವಲಿ ಎಲ್ಲ ದೇವಸ್ಥಾನದಲ್ಲೂ ಎಲ್ಲ ಕಡೆನೂ ದುಡ್ಡು ಕೇಳ್ತಾರೆ, ಅದು ಕೇಳ್ತಾರೆ, ಕಮಿಷನ್ ಮೇಲೆ ನಡೆಯುತ್ತೆ. ಬಟ್ ಇಲ್ಲಿ it looks natural, honestly positive ಇದೆ. ಓಕೆ, ಸೆಕೆಂಡ್ ಟೈಮ್ ಬಂದಿದ್ದೀವಿ, ಪಾಸಿಟಿವ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ, because ಆಗ್ತಾ ಇದೆ honestly, and everything is good, positive. Usually ಎಲ್ಲರೂ ಸೋಷಿಯಲ್ ಮೀಡಿಯಾದಲ್ಲೇ ನೋಡಿ ಬರೋದಲ್ವಾ, ಸೊ ಇಲ್ಲಿ ಬಂದಾಗ ಜಡ್ಜ್ಮೆಂಟಲ್ಲಿ ಇರ್ತಾರೆ. ಬಟ್ ಫಸ್ಟ್ ಟೈಮ್ ಬಂದಾಗ ಇನ್ನೊಂದು ಸಲ ಬರಬೇಕು ಅಂತ ಅನ್ನಿಸ್ತು. ಆ್ಯಕ್ಚುಲಿ ಈ ಸಲ ಬಂದಾಗ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸು. ಇವತ್ತು ತುಂಬ ಉತ್ಸವ ಎಲ್ಲ ಆಯಿತು, ಇದೆಲ್ಲ ನೋಡ್ತಾ ಇದ್ದಾಗ it's like a different vibe, different energy. ಒಂದು ಹುಲ್ಕಡ್ಡಿ ಕೂಡ ದೇವ್ರ ಪರ್ಮಿಷನ್ ಇಲ್ಲದೆ ಅಲಾಡೋದಿಲ್ಲ. ಸೊ ಆ ಥರ ಇದ್ದಾಗ ನಾವು ಏನೂ ಇಲ್ಲ ಅಲ್ಲ. ಸೊ ನಾವು ಇಲ್ಲಿ ಬಂದಾಗ ನಾವು ಯಾವುದೋ ಒಂದು ಡಿವೈನ್ಗೆ ಸರೆಂಡರ್ ಆಗಿರ್ತೀವಲ್ಲ, ಆವಾಗ ನಾವು ಎಫರ್ಟ್ ಏನು ಹಾಕಿರ್ತೀವಿ ಆ ಎಫರ್ಟ್ಗೆ ರಿಸಲ್ಟ್ ಬಂದೇ ಬರುತ್ತೆ.
Last week exact July third ನಾನು ಬಂದಿದ್ದು. ಬಂದು ಇದು ಎರಡನೇ ವಾರ ಬಂದಾಗ ಇಲ್ಲಿ ಗೊತ್ತಾಯಿತು ಆಚಾರ ವಿಚಾರಗಳೇನು ಅಂತ. ಸೊ ಪ್ರಶ್ನೆ ಕೇಳೋವಂತಹದ್ದನ್ನು ನಾನು ಮಾಡಿದೆ. ನನ್ನ ಮನಸ್ಸಲ್ಲಿ ಏನಿತ್ತು ಅದನ್ನು ಅವರು ಅಷ್ಟೇ ಅಚ್ಚುಕಟ್ಟಾಗಿ ಹೇಳಿದ್ರು. So there is no doubt actually. So ನಂಗೆ ಇನ್ನೇ ಏನಾದರೂ ಕ್ವಶನ್ಸ್ ಇದೆಯಾ ಅಂತ ಅವ್ರು ಕೇಳಿದಾಗ ಏನೂ ಇರಲಿಲ್ಲ, ಯಾಕೆಂದರೆ ನನ್ನಲ್ಲಿ ಇದ್ದಿದ್ದ ಕ್ವಶನ್ಸ್ ಎಲ್ಲ ಅವರೇ ಹೇಳಿದ್ರು, ಅದಕ್ಕೆ ಸೊಲ್ಯೂಷನ್ ಕೂಡ ಕೊಟ್ಟರು. ಅದೇ ರೀಸನ್ಗೆ ಇವತ್ತು ನಾನು ಇಲ್ಲಿದ್ದೀನಿ ಸರ್. ಎಲ್ಲಾನು ನಂಬಿಕೆ ಮೇಲೆ ಡಿಪೆಂಡ್ ಆಗಿರುತ್ತೆ ಸರ್. ಮೂಢನಂಬಿಕೆ ಅನ್ನೋದು ಬೇರೆ, ನಂಬಿಕೆ ಅನ್ನೋದು ಬೇರೆ. ನಂಬಿಕೆ ಇಲ್ಲ ಅಂತಂದರೆ ಜಗತ್ತಲ್ಲಿ ನಾಳೆ ನಾನು ಬದುಕ್ತೀನಾ ಇಲ್ವಾ ಅನ್ನೋದೇ ಸುಳ್ಳು ಆಗ್ಬಿಡುತ್ತೆ. ಸೊ ನಾನು ಬದುಕೇ ಬದುಕ್ತೀನಿ ಅನ್ನೋ ಒಂದೇ ಒಂದು ಭರವಸೆ ಮೇಲೇ ನಾವು ಮಲಗೋದು ಮತ್ತು ಬೆಳಗ್ಗೆ ಎದ್ದೊಳೋದು. ಸೊ ನಂಬಿಕೆನೇ ಮುಖ್ಯ ಸರ್. ನಂಬಿಕೆ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗುತ್ತೆ ಕೆಲಸಗಳು. ಒಂದು ಆರಾ ಕ್ರಿಯೇಟ್ ಆಗಿದೆ, ಪಾಸಿಟಿವ್ ಆರಾ ಅಂತ ಹೇಳ್ಬೋದು. ಸೊ ನನಗೆ ಫಸ್ಟ್ ಬಂದಾಗ, ಲಾಸ್ಟ್ ವೀಕ್ ಬಂದಾಗ ಟ್ರಸ್ಟ್ ಮೀ, ನನಗೆ ಈ ದೇವಸ್ಥಾನ ಇಲ್ಲಿದೆ ಅಂತ ಗೊತ್ತಿರಲಿಲ್ಲ. ಅನ್ಎಕ್ಸ್ಪೆಕ್ಟೆಡ್ಲಿ ನನಗೆ ಗೊತ್ತಾಯಿತು. ನಾನು ಸಮಥಿಂಗ್ ಇಲ್ಲೇ ಒಂದು ಮೂರುವರೆ ಕಿಲೋಮೀಟ್ರ್ ದೂರದಲ್ಲಿ ಬಂದಿದ್ದು. ಸೊ ಅಲ್ಲಿಗೆ ಬಂದಮೇಲೆ ಯಾರೋ ಹೇಳಿದ್ರು ಹಿಂಗಿದೆ ಅಂತ. ಸೊ ಇವತ್ತು ಅವತ್ತು ಬಂದು ನಾನು ನೋಡ್ಕೊಂಡು ಹೋಗೋಣ, ಇಲ್ಲಿವರೆಗೂ ಬಂದಿದ್ದೀವಲ್ಲ ಅಂತ ಹೇಳಿ ಬಂದಿದ್ದು. ಬಟ್ ಟ್ರಸ್ಟ್ ಮೀ, ಆ ಒಂದು ಎನರ್ಜಿನ ಇವತ್ತು ಇಲ್ಲಿವರೆಗೂ ಕರ್ಸ್ಕೊಂಡು ಬಂದಿದ್ದು. ಅಲ್ಲಿ ನನಗೆ ಲಾಸ್ಟ್ ವೀಕ್ ಪಾಸಿಟಿವ್ ಎನರ್ಜಿ ಕಾಣಿಸಿಲ್ಲ ಅಂದಿದ್ರೆ, ಅಥವಾ ನಾನು ಕೇಳಿದ ಕ್ವಶನ್ಗೆ ಕರೆಕ್ಟಾಗಿ ಆನ್ಸರ್ ಸಿಕ್ಕಿಲ್ಲ ಅಂದಿದ್ದಿದ್ರೆ, ಅಥವಾ ನನಗೆ ಆ ಕೆಲಸ ಇಪ್ಪತ್ತೈದು ಪರ್ಸೆಂಟ್ ಆಗಿಲ್ಲ ಅಂದಿದ್ರೆ ನಾನು ಇವತ್ತು ಇಲ್ಲಿಗೆ ಬರ್ತಾ ಇರಲಿಲ್ಲ. ನೀವು ಹೇಳಿದ್ರಿ ಅಲ್ಲ ನಂಬರ್, ನಂಬಿಕೆ ಅಂತ ಏನು ಹೇಳಿದ್ರಿ ಅಲ್ಲ, ನಂಬರಲ್ಲಿ ಹೇಳೋಕ್ಕಾಗಲ್ಲ, ಎಷ್ಟು ಪರ್ಸೆಂಟ್ ಪವರ್ಫುಲ್ ಅಂತ ಹೇಳಲಿಕ್ಕಾಗಲ್ಲ. ಎಷ್ಟೇ ಕಷ್ಟ ಇರಲಿ ಒಂದು ಸರಿ ಬಂದು ತಾಯಿ ದರ್ಶನ ಮಾಡಿ, ತಾಯಿಗೆ ಮನ್ಸಾರೆ ಒಂದು ಏನು ಶ್ರದ್ಧೆ ಭಕ್ತಿಯಿಂದ ನಿಮ್ಮ ಮನಸ್ಸಲ್ಲಿ ಏನಿದೆ ಅದನ್ನು ಹೇಳ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ.